ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದೇ ಮಂದಾಗಿರಿ ಬೆಟ್ಟ. ನಿಮಗೆಲ್ಲರಿಗೂ ಸುಸ್ವಾಗತ ಮಂದಾಗಿರಿ ಬೆಟ್ಟಕ್ಕೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಪ್ಲೇಸ್ಗೆ ಬಂದಿದ್ದೀರಿ. ಮತ್ತೊಂದು ಪ್ಲೇಸ್ ಅಲ್ಲ, ಪಕ್ಕದಲ್ಲೇ ಇರೋವಂಥದ್ದು. ಇದು ಸೆಕೆಂಡ್ ಪಾರ್ಟು, ಈ ಬೆಟ್ಟಕ್ಕೆ ಹೋಗೋಂಥ ಜಾಗ. ಇನ್ನೊಂದು ಪಾಯಿಂಟ್ ಏನಂದರೆ, ಹಿಂದ್ಗಡೆ ನಮ್ಗೆ ಅಂಗಡಿ ಕೂಡ ಇದೆ. ಮತ್ತು ಈ ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಈ ಆರ್ಚ್ ಅಂದರೆ ಟೂ ವೀಲರ್, ಯಾರ್ದಾನ ಟೂ ವೀಲರ್ ಆಗಲಿ ಓನ್ ವೆಹಿಕಲ್ ಇದ್ದರೆ ಮಾತ್ರ ಬೆಟ್ಟದ ಮೇಲ್ಗಡೆ ಡೈರೆಕ್ಟಾಗಿ, ಈ ಬೆಟ್ಟದ ಮೇಲೆ ಡೈರೆಕ್ಟಾಗಿ ಹೋಗ್ಬೋದು, ನಡ್ಕೊಂಡು ಹೋಗ್ದಿರಾನೆ. ಇವಾಗ ನಾವು ನಡ್ಕೊಂಡು ಹೋಗೋಣ ಅಂತೆ. ನಮ್ಮ ಹತ್ರ ವೆಹಿಕಲ್ ಇದ್ರೂ ನಾನು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಅಂತ ಇವಾಗ ಅಂದ್ಕೊಂಡಿದ್ದೀನಿ. ಇವಾಗ ಹೋಗೋಣ ಅಂತೆ, ಹೇಗಿದೆ ಅಂತ ಹೇಳ್ಬಿಟ್ಟು ಈ ಪ್ಲೇಸು. ಬನ್ನಿ ಹೊರಡೋಣ. ಎಷ್ಟು ಸುಂದರವಾಗಿದೆ, ತುಂಬ ಜನ ಮೇಲ್ಗಡೆ ಹೋಗ್ತಾನೆ ಇದ್ದಾರೆ. ನಾನು ಕೂಡ ಇವಾಗ ಹೋಗ್ತಾನೆ ಇದ್ದೀನಿ. ಎಷ್ಟು ಸುಂದರವಾಗಿದೆ ಪ್ಲೇಸ್. ನೀವು ಕೂಡ ಈ ಪ್ಲೇಸ್ಗೆ ಬರ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ದೇವಸ್ಥಾನ ಸುಮಾರು ವರ್ಷಗಳಿಂದನೇ ಕಟ್ಟಿರೋ ಅಂಥದ್ದು. ಇವಾಗ ಆರ್ಟಿಫಿಷಿಯಲ್ ಆಗಿ ನಾರ್ಮಲಾಗಿ ಕಟ್ಟಿದ್ದಾರೆ. ಈ ಪ್ಲೇಸ್ಗೆ ಆಲ್ಮೋಸ್ಟ್ ತುಂಬ ಜನ ಬಂದಿದ್ದೀರಾ. ಅದೇ ಮಂದಾರಗಿರಿ ಬೆಟ್ಟ, ಭಗವಾನ್ ಮಹಾವೀರ್ ಜೈನ್ ಟೆಂಪಲ್ ಅಂತ ಹೇಳಿ ಇದಕ್ಕೆ ಹೆಸರಿರೋದು. ಎಷ್ಟು ಸುಂದರವಾಗಿದೆ ಪ್ಲೇಸ್ ಮಾತ್ರ. ಹಂಗೆ ಹೋಗ್ತಾ ಇರೋಣ. ಟೋಟಲು ಈ ಮೆಟ್ಟಲು ನಾನ್ನೂರ ಐವತ್ತು ಮೆಟ್ಲು ಇರೋದು ಈ ಸ್ಟೆಪ್ಸು ಈ ದೇವಸ್ಥಾನಕ್ಕೆ. ಈ ಬೆಟ್ಟದ ಮೇಲೆ ನಾನ್ನೂರ ಐವತ್ತು ಸ್ಟೆಪ್ಸ್ ಇರೋದು. ಆದಷ್ಟು ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬರ್ಬೇಕು. ಬೇಗ ಬೇಗ ಹೋಗ್ಬೇಕಂದ್ರೆ ಆ ಥರ ಕಾರ್ಗಳು ನಿಲ್ತಾರಲ್ಲ, ಆ ರೂಟಲ್ಲಿ ಗಾಡಿಯಲ್ಲೇ travel ಮಾಡ್ಬೇಕು. ಈ ಜಾಗದಲ್ಲಿ ಈ ಜಾಗದಲ್ಲಿ ಬೇಕಾದ್ರೆ ರೆಸ್ಟ್ ಮಾಡ್ಬೋದು. ಬರೀ ಅಷ್ಟು ದೂರ ಮೆಟ್ಲು ಹತ್ತಿದ್ದಕ್ಕೆ ಸುಸ್ತಾಗೋದು. ಜಾಸ್ತಿ ಎಲ್ಲೂ ಓಡಾಡಲ್ವಲ್ಲ, ಅದರಿಂದನೇ ಅದರಿಂದನೇ ನಮಗೆ ಇಷ್ಟೊಂದು ಪ್ರಾಬ್ಲಮ್. ಆದಷ್ಟು ಈ ಥರ ಹೈಕಿಂಗ್ ಮಾಡಿದಷ್ಟು ಬ್ರೀತಿಂಗ್ ಪ್ರಾಬ್ಲಮ್ಮು ಬರೋದಿಲ್ಲ. ಬರೀ ಒಂದು ಇಪ್ಪತ್ತು ಮೂವತ್ತು ಮೆಟ್ಲಿಗೆ ಮೂವತ್ತ ಒಂದು ಎಂಬತ್ತು ಮೆಟ್ಲಿಗೆ ಸುಸ್ತಾಗೋಗ್ಬಿಟ್ಟಿದೆ, ಅಷ್ಟೊಂದು ಆಯಾಸ ಆಗ್ತಾಯಿದೆ. ಕಾಲಕ್ರಮೇಣ ಬದಲಾಗ್ತಾ ಇದ್ರೆ ಆಯಸ್ಸು ಕೂಡ ಅದೇ ಥರ ಕಮ್ಮಿ ಆಗ್ತಾ ಹೋಗುತ್ತೆ. ನಾವು ಬದಲಾಗ್ದಿರೋ ಈ ಥರ ಹೈಕಿಂಗ್ ಮಾಡೋದು, ಎಲ್ಲಾದರೂ travel ಮಾಡೋದು ಮಾಡಿದ್ರೆ ಆಯಸ್ಸು ಗಟ್ಟಿ ಇರುತ್ತೆ, ಅದೇ ಥರ ಸ್ವಲ್ಪ ಗಟ್ಟಿಯಾಗೂ ಇರ್ತೀರಿ. ಇಂಥ ಹೈಕಿಂಗ್ ಕೂಡ ಮಾಡೋದಕ್ಕೂ ಸ್ವಲ್ಪ ಎನರ್ಜಿ ಸಿಗುತ್ತೆ. ನಾನು ಸ್ಟಾಪ್ ಮಾಡ್ದಿರೋ ಹೋಗ್ತಾ ಇದ್ದೀನಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಅಲ್ಲಲ್ಲಿ ಬ್ರೇಕ್ ಕೊಡ್ತಾ ಇದ್ದೀನಿ, ಈ ಥರನ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ, ಅದೇ ನನ್ನ ಕೆಲಸ. ಇನ್ನು ಅಲ್ಲವರೆಗೂ ಹೋಗ್ಬೇಕು. ಈ ಜಾಗದಲ್ಲಿ ಸ್ವಲ್ಪ ಬ್ರೇಕ್ ಕೊಡ್ತೀನಿ ಸ್ನೇಹಿತರೆ. ಅಂತೂ ಇಂತೂ ಇಲ್ಲಿಗೆ ಕುಂತ್ಕೊಂಡು ತುಂಬ ಹೊತ್ತು ರೆಸ್ಟ್ ಮಾಡಿಬಿಟ್ಟೆ. ಆಲ್ಮೋಸ್ಟ್ ಎಲ್ಲ ಹೋಗ್ತಾವ್ರೆ, ನಾನು ಕೂಡ ಹೊರಡ ಹೊರಡ್ತೀನಿ ಮೇಲ್ಗಡೆ. ಈ ಸ್ಟೆಪ್ಸಲ್ಲಿ ಹೋಗೋಷ್ಟಕ್ಕೆ ಸಾಕಾಗೋಗ್ಬಿಡುತ್ತೆ. ಅಲ್ಲಿಂದ ನಡ್ಕೊಂಡು ಬಂದೆ, ಇಲ್ಲಿಂದ ನಡ್ಕೊಂಬಂದೆ, ಇವಾಗ ಹಿಂಗೆ ನಡ್ಕೊಂಡು ಹೋಗ್ತಾಯಿದ್ದೀನಿ. ಮಧ್ಯಾಹ್ನ ಅಲ್ಲಿ ನಿಂತಿದ್ದೀನಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಕ್ಷರಗಳಲ್ಲಿ ಮಂಧರಗಿರಿ ಬೆಟ್ಟ ಅಂತೇಳಿ ಅಲ್ಲಿ ಬರ್ದೈತೆ. ಅಲ್ಲಿ ಫೈನಲ್ ಕೆಳಗೆ ಬರೋವಾಗ ಆ ಜಾಗಕ್ಕೆ ಹೋಗೋಣ. ಇವಾಗ ಮೇಲ್ಗಡೆ ಹೋಗೋಣ. ಇದಕ್ಕೂ ಎಂಟ್ರಿ ಫೀಸ್ ಹತ್ತು ರೂಪಾಯಿ.
ಯಾವ್ದು bro YouTube channel?
Kannada S Ashok vlog.
Subscribe guys, all the best.
ಇವರು ಬಂದವ್ರೆ. ಎಷ್ಟೊತ್ತಾಯ್ತು ಬಂದು ನೀವು?
ನಾವು ಬಂದು ಆಯಿತು ಬ್ರೋ, ಒಂದು ಹಾಫ್ ಅನ್ ಅವರ್ ಆಯಿತು.
ಹಾಫ್ ಆನ್ ಅವರ್ ಆಯಿತಾ?
ಹಾಂ, ನಾವು ಯೂಟ್ಯೂಬ್ ಚಾನಲ್ ವ್ಲಾಗ್ಸ್ ಮಾಡ್ತೀವಿ, ಬಟ್ ಇವಾಗ ಸದ್ಯಕ್ಕೆ ಮಾಡಿಲ್ಲ ಇದು ಪ್ಲೇಸ್.
ಹಾಂ,
ನೆಕ್ಸ್ಟ್ ಮಾಡಿ ಇಲ್ಲ ಇಲ್ಲ ಆಯಿತು, ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ, ಒನ್ ಲೈಫ್ ಅಂತ ಹೇಳ್ಬಿಟ್ಟು.
ಚಾನಲ್ ಇನ್ನೂ one life channel channel name one life.
ಹೌದು, One life ಇನ್ಸ್ಟಾಗ್ರಾಮಲ್ಲಿ ಇದೆ ಸದ್ಯಕ್ಕೆ ಇವಾಗ. ನೆಕ್ಸ್ಟ್ ಯೂಟ್ಯೂಬ್ ಬರುತ್ತೆ ನೆಕ್ಸ್ಟು, ವೆಯ್ಟ್ ಮಾಡಿ ಗಾಯ್ಸ್, ಆಯಿತಾ? ಬ್ರೋಗ್ ಸಪೋರ್ಟ್ ಮಾಡಿ ಆಯಿತಾ, ಎಲ್ಲ ಚೆನ್ನಾಗಿ ಮಾಡ್ತಾವ್ರೆ.
ಸ್ನೇಹಿತರೆ, ಅಂತೂ ಇಂತೂ ಒಳಗಡೆ ಬಂದಾಯಿತು, ಟಿಕೆಟ್ ಕೂಡ ತಗೊಂಡೈತಾಯಿತು. ದೇವಸ್ಥಾನ ಹೆಸರು ನೋಡಿ ಇಲ್ಲ ಹಾಕವ್ರೆ, ಭಗವಾನ್ ಮಹಾವೀರ ಸ್ವಾಮಿಯ ಸವ
ಸಮಶರಣ.
ಹಾಂ ಸಮ ಶಿರಣ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸುತ್ತೂರ ನೋಡೋಣ ಅಂತೆ ಬನ್ನಿ. ಈ ಮರ ಆರ್ಟಿಫಿಷಿಯಲ್ ಆಗಿ ಮಾಡಿರೋದು, ಎಷ್ಟು ಸುಂದರವಾಗಿದೆ ನೋಡಿ. ಆ ಮರ ತುಂಬ ಚೆನ್ನಾಗಿ ಮಾಡೋರೆ, ಪ್ಲಾಸ್ಟಿಕಲ್ಲಿ ಆರ್ಟಿಫಿಷಿಯಲ್ ಆಗಿ ಮಾಡಿರೋದು. ಇವೆಲ್ಲನೂ ಅಷ್ಟೇ. ಈ ಜಾಗದಲ್ಲಿ ಮಾತೇನಂತ ಹೇಳಿದ್ರೆ, ಜನ ಜಾತಿ ಭಾಷೆ ಭೇದ ಭಾವ ಯಾವುದೂ ಇಲ್ದಿರ ಪ್ರತಿಯೊಬ್ಬರು ಮಿಂಗಲಾಗಿರೋಂಥ ಸ್ಥಳ ಇದು. ಹಿಂದ್ಗಡೆ ಅವರ ಶಿಷ್ಯಂದಿರುಗಳ ಒಂದು ವಿಗ್ರಹಗಳನ್ನು, ಮೂರ್ತಿಗಳನ್ನು ಕೆತ್ತಿರೋದು ಎಷ್ಟು ಸುಂದರವಾಗಿದೆ ನೋಡಿ. ಇದು ಸುಂದರವಾದಂಥ ಸ್ಥಳದಲ್ಲಿ ಇದು ಬುದ್ಧನೂ ಅಲ್ಲ, ಗೊಮ್ಮಟೇಶ್ವರನಲ್ಲ, ಸಪ್ರೇಟಾಗಿ ಭಗವಾನ್ ಮಹಾವೀರ ಒಂದು ಮೂರ್ತಿಯನ್ನು ಕೆತ್ತನೆ ಮಾಡಿರೋಂಥದ್ದು. ಎಷ್ಟು ಸುಂದರವಾಗಿದೆ ಪ್ಲೇಸು. ಈ ದೇವಸ್ಥಾನಕ್ಕೆ ಎಷ್ಟೋ ಜನ ಬಂದು ಹೋಗ್ತಾ ಇರ್ತಾರೆ. ಇನ್ನೊಂದು, ಈ ವೈಟ್ ಟಾಪಿಂಗ್ ಕಾಣಿಸ್ತಾ ಇದೆಯಲ್ವಾ, ಈ ಟಾಪಿಂಗ್ ಮೇಲೇ ನಡ್ಕೊಂಡೋದ್ರೇ ನಮಗೆ ಸೇಫ್ಟಿ, ಇಲ್ಲಾಂದರೆ ಕಾಲು ಸುಟ್ಟೋಗ್ಬಿಡುತ್ತೆ ಬಿಸಿಲಿಗೆ. ಇನ್ನೊಂದು, ಸ್ಟೆಪ್ಸು ಮೇಲೆ ಬಂದ್ರೇ ನಾವು ಒಳಗಡೆ ಬರೋಕ್ಕಾಗುತ್ತೆ. ಇಲ್ಲಿ ಏನೋ ಕ್ಲೀನ್ ಮಾಡ್ತಾ ಇದ್ದಾರೆ, ಮೋಸ್ಟ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೀವು ಬಂದಾಗ ಓಪನ್ ಇರುತ್ತೆ. ಇನ್ನೊಂದು, ಇಲ್ಲಿ ವಿಡಿಯೋ ಫೋಟೋ ಮಾಡ್ಕೊಬೋದು, ಯಾವುದೇ ಥರ ಪ್ರಾಬ್ಲಮ್ಸ್ ಇಲ್ಲ. ಎಲ್ಲರೂ ಸಮ ಅಂತ ಹೇಳ್ಬಿಟ್ಟು ಜನಗಳ ಬಗ್ಗೆ ಮಾಹಿತಿನೂ ಕೊಡ್ತಾ ಇರೋಂಥದ್ದೇ ಆ ಭಗವಾನ್ ಮಹಾವೀರವರು. ಅಲ್ಲಿ ಕುತ್ಕೊಂಡು ಜನಕ್ಕೆ ಉಪದೇಶವನ್ನು ಹೇಳ್ತಾ ಇರೋದು, ಹೇಗಿರಬೇಕು, ಜನಗಳಲ್ಲಿ ಯಾವ ಥರ ಬೆರಿಬೇಕು, ನಿಮ್ಮ ದೇವರ ಜಾತಿ ಭಾಷೆ ಮತ್ತು ಪಂಗಡಗಳನ್ನು ಬೇರೆ ಬೇರೆ ಮಾಡಿಕೊಂಡು ನಿಮ್ಮ ನಿಮ್ಮಲ್ಲೇ ನೀವು ಜಗಳ ಮಾಡಿಕೊಂಡು ಗೊಂದಲಗಳಲ್ಲಿ ಸಿಗ ತಗ್ಲಾಕೊಂಬಿಟ್ಟು ಜಗಳ ಮಾಡ್ಕೊಳ್ಳೋದು ಇವೆಲ್ಲ ಬೇಡ. ನಾವೆಲ್ಲ ಮನುಷ್ಯರು, ದೇವ್ರ ಮಕ್ಕಳು, ಪ್ರತಿಯೊಬ್ಬರು ಒಂದಾಗಿದ್ದು ಒಂದಾಗಿ ಜೀವನ ಮಾಡಬೇಕು. ಈ ಭೂಮಿ ಕೊಟ್ಟಿರೋದು ಪ್ರತಿಯೊಬ್ಬರಿಗೂ. ನೀನು ಆ ಜಾತಿಯವನು, ನೀನು ಈ ಜಾತಿಯವನು, ನೀನು ಆ ದೇವ್ರನ್ನ ನಂಬ್ತೀಯ, ನೀನು ಈ ದೇವ್ರನ್ನ ನಂಬ್ತೀಯ ಅಂತ ಹೇಳ್ಕೊಂಡೆ ಇದ್ದರೆ ಜೀವನ ಮುಂದ್ಗಡೆ ಹೋಗಲ್ಲ. ನಿನ್ನ ಜನ ಜೀವನ ಆಯುಸ್ಸು ಕಮ್ಮಿ ಆಗೋಗ್ಬಿಡುತ್ತೆ, ಬೇಗ ತೀರ್ಕೊಂಬಿಡ್ತೀಯ. ಎಲ್ಲರ ಜೊತೆನೂ ಒಂದಾಗಿದ್ದು ಜೀವನ ಮಾಡಿದ್ರೇ ಅದೇ ದೇವರ ಮಕ್ ದೇವರ ಮಕ್ಕಳಾಗಿ ಜೀವನ ಮಾಡೋದು. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಮನುಷ್ಯರ ಜೊತೆ ಪ್ರಾಣಿಗಳು ಕೂಡ ದೇವರ ಮುಂದೆ ಕುತ್ಕೊಂಡು ಆ ಮಾತುಗಳನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದಾವೆ ನೋಡಿ. ಆ ಥರ ಮೂರ್ತಿಯನ್ನು ಕೆತ್ತನೆ ಮಾಡಿರೋದು. ಆನೆ, ಜಿಂಕೆ ಮುಂದ್ಗಡೆ ಕಾಣೋದು, ನಾಗರಾವು, ಕಪ್ಪೆ, ಪಾರಿವಾಳ ಪಕ್ಷಿಗಳು, ಹುಲಿ, ಚಿರತೆ, ಪ್ರತಿಯೊಂದು ಪ್ರಾಣಿಗಳನ್ನು ಇಲ್ಲಿ ಮೂರ್ತಿಯನ್ನು ಚಿಕ್ಕದಾಗಿ ಆರ್ಟಿಫಿಷಿಯಲ್ ಆಗಿ ಮಾಡಿರೋದು. ಎಷ್ಟು ಸುಂದರವಾಗಿದೆ ನೋಡಿ. ಅದೇ ಭಗವಾನ್ ಮಹಾರಿ ಮಹಾವೀರವರ ಒಂದು ಮೂರ್ತಿ, ಸುತ್ತೂರ ಅವ್ರದ್ದೇ ಆಕಾರನ ಇಟ್ಟಿರೋದು. ನಾಲ್ಕು ದಿಕ್ಕುಗಳಲ್ಲಿ ಮೂರ್ತಿಯನ್ನು ಇಟ್ಟಿರೋಂಥದ್ದು. ಇಲ್ಲಿ ಎಷ್ಟು ಚಿಕ್ಕದಾಗಿಟ್ಟಾರೆ ನೋಡಿ, ಸಾಕದಾಗಿದೆ. ಇನ್ನೊಂದು, ಹುಟ್ಟುವಾಗಲೂ ಬೆತ್ತಲೆ, ಸಾಯುವಾಗಲೂ ಬೆತ್ತಲೆ. ಆ ಬೆತ್ತಲೆಯಿಂದನೇ ನಾವು ಬಂದು ಬೆತ್ತಲೆಯಿಂದನೇ ಹೋಗೋದು ಹೊರತು ಹೋಗೋ ಟೈಮಲ್ಲಿ ಏನು ತಗೊಂಡೋಗಲ್ಲ ಅನ್ನೋದಕ್ಕೆ ಒಂದು ನಿದರ್ಶನ. ಅವರು ಬರೀ ಮೈಯಲ್ಲೇ ಉಪದೇಶವನ್ನು ಕೊಡ್ತಾ ಇರೋದು ಭಗವಾನ್ ಮಹಾರಿ ಮಹಾವೀರವರು.
ಮೇಲ್ಗಡೆ ಬಂದಲ್ವ, ಮಾತು ಸ್ವಲ್ಪ ತೊದಲು ಜಾಸ್ತಿ, ಯಾಕಂದ್ರೆ ನನಗೂ ಮಾತಾಡೋಕ್ಕೆ ಸರಿಯಾಗಿ ಬರೋಲ್ಲ. ಯಾಕಂದರೆ ನಮಗೆ ಮಾತು ಬಾಯಲ್ಲಿ ಸ್ವಲ್ಪ ಪ್ರಾಬ್ಲಮ್ಮು, ಬಾಯಿ ಅಂದರೆ ಸಾರಿ ಗಂಟ್ಲಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. ಅದು ತಕ್ಕನಂಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಮಹಿಳೆಯರು, ಚಿಕ್ಕ ಮಕ್ಕಳು, ಅವರ ಶಿಷ್ಯಂದಿರು, ಮತ್ತು ಅವರ ಗುರುಗಳು, ಮತ್ತು ಆ ದೇವರು ದೇವರು ಕೂಡ ಇದ್ದಾರೆ ಇಲ್ಲಿ. ಆ ದೇವರನ್ನೇ ಇದ್ದು ಆ ದೇವರ ಮೂಲಕ ಈ ಜನಕ್ಕೆ ಉಪದೇಶನ ಕೊಡ್ತಾ ಇರೋದು. ಅವರ ಒಬ್ಬೊಬ್ಬರು ಶಿಷ್ಯಂದ್ರನನ್ನು ಈ ಥರ ಮೂರ್ತಿಯನ್ನು ಇಲ್ಲಿ ಮಾಡಿ ನಿಲ್ಲಿಸಿರೋದು ಆರ್ಟಿಫಿಷಿಯಲ್ ಆಗಿ. ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ದಿಕ್ಕಲ್ಲಿ ನಾಲ್ಕು ಶಿಷ್ಯಂದರು. ಹಾಂ, ಹೇಗಿದೆ ನೋಡಿ. ಬಾ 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 ಬಾ. ನಾವು ಆ ಕಾಲದಲ್ಲಿ ಹುಟ್ಟಿದ್ರೋ ಇಲ್ವೋ ಅನ್ನೋದು ಗ್ಯಾರಂಟಿ ಇಲ್ಲ. ಯಾಕಂದರೆ ಹೋದ ಜನ್ಮದಲ್ಲಿ ಹೇಗಿದ್ರು, ಈ ಜನ್ಮದಲ್ಲಿ ಹೀಗಿದ್ದೀರಿ, ಆ ಜನ್ಮದಲ್ಲಿ ಇವ್ರನ್ನ ಭೇಟಿ ಆಗಿದ್ರೋ ಇಲ್ವೋ ಗೊತ್ತಿಲ್ಲ. ಹಾಂ, ಈ ಥರ ನಮಗೆ ಒಂದು ಮ್ಯೂಸಿಯಂ ಥರ ಆರ್ಟಿಫಿಷಿಯಲಾಗಿ ಮಾಡಿಟ್ಟು ತೋರಿಸ್ತಾ ಇದ್ದಾರೆ. ಜನಗಳ ಭಾವನೆಗಳೆಲ್ಲ ಬದಲಾಗ್ತಾ ಇದ್ದಾವೆ. ಬದಲಾಗಬಾರ್ದು ಅನ್ನೋದಕ್ಕೆ ಒಂದು ಉದಾಹರಣೆ ಈ ಥರ ಮಾಡಿಕೊಡ್ತಾ ಇರೋದು ಸುತ್ತೂರ ಇದ್ದಂಗೆ. ಅದೇ ಭಗವಾನ್ ಮಹ ಮಹಾವೀರ್ ಸ್ವಾಮಿಗಳ ಒಂದು ಭಾಷಣ ಸ್ಥಳ, ಬೆಟ್ಟದ ಮೇಲೆ. ಸುತ್ತೂರ ನಮಗೆ ಊರು, ಹಳ್ಳಿ, ಹೈವೇ ಕೂಡ ಇಲ್ಲಿಂದ ಹತ್ರನೇ ಕಾಣಿಸುತ್ತೆ. ಇನ್ನೊಂದು, ಈ ಪಕ್ಕದಲ್ಲಿ ಹಿಂದ್ಗಡೆ, ಈ ಇದ್ರ ಹಿಂದ್ಗಡೆ ಇರೋದೇ ದೇವರ ಆಲಯ. ಆಲಯ ಒಳಗಡೆ ಹೋಗಿ ದರ್ಶನ ಕೂಡ ಮಾಡ್ಕೊಳ್ಳೋಣ. ಸಾಧ್ಯವಾದರೆ ವೀಡಿಯೋ ಮಾಡೋಕ್ಕೆ ಕೇಳ್ತೀನಿ, ಪರ್ಮಿಷನ್ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು. ಅಕಸ್ಮಾತ್ ಏನಾದ್ರು ವೀಡಿಯೋ ಮಾಡೋಕ್ಕಾಗಲ್ಲ, ನೇರವಾಗಿ ಬಂದು ದರ್ಶನ ಮಾಡ್ಕೊಬೇಕು ಅಂತ ಅವ ಸ್ವಾಮೀಜಿಗಳು ಹೇಳಿದ್ರಾಗನ ಅದು ತಕ್ಕನಾಗಿ ನಾವು ಇರೋಣ ಅಂತ. ಸೂಪರಾಗಿದೆ. ಮೇಲ್ಗಡೆ ಬಂದರೆ ಮೇಲ್ಗಡೆ ಬಂದರೆ ನೋಡಿ ಆ ಥರ ಕಾರ್ ಪಾರ್ಕ್ ಮಾಡ್ಕೊಬೋದು. ಅಲ್ಲಿ ಅಂಗಡಿ ಅಂಗಡಿಗಳೆಲ್ಲ ಇದ್ದಾವೆ, ಊಟನೂ ಸಿಗುತ್ತೆ, ಎಳ್ನೀರು, ಜ್ಯೂಸು, ನೀರು ಏನು ಬೇಕಾದರೂ ಸಿಗುತ್ತೆ. ಅಕಸ್ಮಾತ್ ನಾವು ಅಲ್ಲಿಗೆ ಹೋಗೋಕ್ಕಾಗಿಲ್ಲ ಅಂತೇಳಿ ಮೆಟ್ಲಿಂದ ಬಂದ್ರಗನ ಕೆಳಗಡೆಯಿಂದ ಬ್ಯಾಗಲ್ಲಿ ಹಾಕ್ಕೊಂಡು ಬಂದ್ಬಿಡ್ರಿ, ಇನ್ನೂ ಬೆಟರ್ ಅದೇನೆ. ಇಲ್ಲಾಂದರೆ ಈ ಜಾಗದಲ್ಲಿ ಒಂದು ಅರ್ಧ ದೂರ ಹೋಗ್ಬೇಕು, ಅರ್ಧ ದೂರ ಹೋಗ್ಬೇಕು ಇಲ್ಲಿಂದ ನಡ್ಕೊಂಡು. ಒಂದು ಎರಡು ನಿಮಿಷಲ್ಲಿ ಹೋಗಿ ಅಲ್ಲಿ ನೀರು ತಗೊಂಬಂದು ಇಲ್ಲಿ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ಧಾರಾಳವಾಗಿ ಹೋಗ್ಬೋದು. ಇಲ್ಲಿ ಯಾರು ನೀನು ಇಂಥವ್ರು ಬರ್ಕೂಡ್ದು, ಇಂಥವ್ರು ಹೋಗ್ಕೂಡ್ದು, ನೀ ಇಂಥ ಜನ ಅವರು, ಇಂಥ ಕೀಳ ಕೀಳು ಮೇಳು ಅನ್ನೋದು ಯಾವುದು ಇರೋದೇ ಇಲ್ಲ. ಪ್ರತಿಯೊಬ್ಬರು ಬರ್ಬೋದು ಈ ಜಾಗಕ್ಕೆ. ಸರ್ವೇ ಜನ ಸುಖಿನೋ ಭವಂತು ಅಂತಾರಲ್ಲ. ಇವಾಗ ಒಳಗಡೆ ಹೋಗೋಣ ಅಂತ.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಭಗವಾನ್ ಮಹಾವೀರ ಅವರ ಮೂರ್ತಿ ಪಕ್ಕದ ಹಿಂದ್ಗಡೆ ಆಲಯ ಒಳಗಡೆ ಹೋಗ್ತಾ ಇದ್ದೀನಿ. ಇದ್ರೊಳಗಡೆ ಹೋಗಿ ವೀಡಿಯೋ ಮಾಡೋಕ್ಕಾಗುತ್ತಾ ಇಲ್ವಾ ನನಗಂತೂ ಐಡಿಯಾ ಇಲ್ಲ, ಒಳಗಡೆ ಹೋದ್ಮೇಲೆ ನೋಡ್ತೀನಿ. ಅಶೋಕ್ ಸ್ನೇಹಿತರೆ, ಹಿಂದ್ಗಡೆ ಕಾಣುವಂಥದ್ದು ಕೆರೆ, ಮೈದಾಳ ಕೆರೆ ಅಂತ ಹೇಳ್ತಾವ್ರೆ. ಈ ದೇವಸ್ಥಾನ ಹಿಂಭಾಗ ಇರೋವಂಥದ್ದು. ಅಂದರೆ ಅಂತೂ ಇಂತೂ ಮಂಧರಗಿರಿ ಬೆಟ್ಟ ಮೇಲ್ಗಡೆ ಬಂದು ದೇವಸ್ಥಾನ ಒಳಗಡೆ ಎಲ್ಲ ನೋಡಿ ಹಿಂದ್ಗಡೆ ಬರ್ತಾನೆ. ಕೊನೆಯದಾಗೆಲ್ಲ ದೇವಸ್ಥಾನ ಮುಗಿಸ್ಕೊಂಡು ಮೇಲ್ಗಡೆ ಬರ್ತಾನೆ. ನಮಗೆ ಅಲ್ಲಿ ಕೆರೆ ಕಾಣಿಸುತ್ತೆ. ಆ ಕೆರೆ ಪಕ್ಕದಲ್ಲಿ ಇಲ್ಲೂ ಕೂಡ ನೀರಿದೆ. ಫೋಟೋ ವೀಡಿಯೋ ಬೇಕಾದರೆ ಮಾಡ್ಕೊಬೋದು. ಅಲ್ಲೆಲ್ಲ ಕುಂತು ಫೋಟೋ ವೀಡಿಯೋ ಮಾಡ್ಕೊತವ್ರೆ. ಬೇಕಾದರೆ ಅಲ್ಲಿ ಹೋಗಿ ನೀರಲ್ಲಿ ಈಜು ಕೂಡ ಆಡ್ಬೋದು. ಅದು ತುಂಬ ಜನ ಹೋಗಿದ್ದಾರೆ, ಬಟ್ ಇಲ್ಲಿಂದ ಕಾಣಿಸ್ತಾ ಇಲ್ಲ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ನಾವು ಈ ಪ್ಲೇಸ್ನ ನೋಡಿಕೊಂಡು ಮುಗಿಸ್ಕೊಂಡು ಹೊರಡೋಣ ಅಂತೆ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತಾ ಇರ್ತೀನಿ. ಅಂದವ್ರಿಗೂ take care, tata, bye bye. ಬನ್ನಿ ಇವಾಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಅಂತೆ. ಫಸ್ಟ್ ಪ್ಲೇಸ್ ಅದು ಅಲ್ಲಿ ಕಾಣಿಸ್ತಾ ಇರೋದು. ಸೆಕೆಂಡ್ ಪ್ಲೇಸ್ ಭಗವಾನ್ ಮಹಾವೀರ್ ಜೈನ್ ಆ ದೇವಸ್ಥಾನ ಒಳಗಡೆ ಇರೋವಂಥದ್ದು. ಈ ಬೆಟ್ಟದ ಹೆಸರು ಇಲ್ಲಿ ಬರ್ದವ್ರೆ, ಭಗವಾನ್ ಮಹಾವೀರ್ ಸಾರಿ ಮಂಧರಗಿರಿ ಬೆಟ್ಟ. ಸುಸ್ವಾಗತ ಈ ಬೆಟ್ಟಕ್ಕೆ ನಿಮ್ಗೆಲ್ಲರಿಗೂ.
ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ಮಂದಾಗಿರಿಯ ಬೆಟ್ಟ. mandharagiribetta ಅನ್ನೋದು ಒಂದು ಗೂಗಲಲ್ಲಿ ಸರ್ಚ್ ಮಾಡ್ತಾರೆ ಮ್ಯಾಪಲ್ಲಿ, ಅದು ತುಮಕೂರಿಂದ ಹೊರಗಡೆ ತೋರಿಸುತ್ತೆ. ಮಂದಾಗಿರಿ ಬೆಟ್ಟ ಅಂದರೆ ದಾವಸ್ಪೇಟೆಗೆ ಹತ್ರ ಬರುತ್ತೆ. ಬೆಂಗಳೂರು, ನೆಲಮಂಗಲ, ದಾಬಸ್ಪೇಟೆ ಆ ನಂತರ ಬರೋದೇ ಮಂದಾಗಿರಿ ಬೆಟ್ಟ. ಆ ಲೊಕೇಶನ್ ಹಾಕಿದ್ರೆ ಸಾಕು, ಸೀದಾ ಈ ಬೆಟ್ಟಕ್ಕೆ ಬರ್ತೀರಿ. ಬನ್ನಿ, ಮುಗೀತು, ಹೊರಡೋಣ ಅಂತೆ. ಕಾಣಿಸ್ತಾ ಇದೆಯಲ್ವಾ?